ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Kharge ಅವರು ಈಗ ಮತ್ತೊಂದು ಕಾಂಟ್ರವರ್ಸಿಯ ಕಿಡಿಯನ್ನು ಹೊತ್ತಿಸಿದ್ದಾರೆ. ಹಿಂದೂಗಳ ಭಾವನೆಗೆ ಧಕ್ಕೆ ಮಾಡಿದ್ರೆ ನಾವು ಸುಮ್ಮನಿರಲ್ಲ ಅಂತ Kharge ವಿರುದ್ಧ ಬಿಜೆಪಿಗರು ಮತ್ತು ದೇಶದಲ್ಲಿ ಬಹಳಷ್ಟು ಹಿಂದೂಗಳು ಸಿಡಿದೆದ್ರು ಅವರ ಕುಂಭಮೇಳದ ಹೇಳಿಕೆಗೆ. ಈಗ ಮತ್ತೊಂದು ಬಿಗ್ ಬಾಂಬ್ ಅನ್ನು ಸಿಡಿಸಿದ್ದಾರೆ Kharge. ಅವತ್ತು ಹೇಳಿದ್ದು, ಗಂಗಾ ನದಿಯಲ್ಲಿ ಮಿಂದೆದ್ದು ಬಿಟ್ರೆ ಎಲ್ಲ ಕಷ್ಟ ನಿವಾರಣೆ ಆಗುತ್ತಾ, ಬಡತನ ನಿವಾರಣೆ ಆಗುತ್ತಾ, ಜನಕ್ಕೆ ಅವರ ಕಷ್ಟಕ್ಕೆ ಪರಿಹಾರ ಬೇಕು ಅಥವಾ ಗಂಗಾ ಸ್ನಾನದ ಮೂಲಕವೇ ಎಲ್ಲ ಆಗತ್ತೆ ಅಂತ ಈ ರೀತಿ ಕಣ್ಣಿಗೆ ಮಣ್ಣೆರಚಬೇಡಿ ಅನ್ನುವ ಅರ್ಥದಲ್ಲಿ ಅವರು ಆಡಿದ್ದ ಮಾತುಗಳು ತೀವ್ರ ಜಟಾಪಟಿ ಕಾರಣ ಆಯಿತು. ಹಾಗಾದ್ರೆ ಹಜ್ ಯಾತ್ರೆಗೆ ನೀವು ಹಿಂಗೆ ಹೇಳ್ತೀರಾ, ಬೇರೆ ಧರ್ಮದವರ ಧಾರ್ಮಿಕ ಆಚರಣೆಗಳಿಗೆ ಇದನ್ನೇ ಹೇಳ್ತೀರಾ ಅಂತ ಬಿಜೆಪಿಯವರು ಸಿಡದೆದ್ರು ಮತ್ತು ಹಿಂದೂಗಳು ಕೂಡ ಈ ವಿಚಾರದಲ್ಲಿ ಕಟು ಟೀಕೆಯನ್ನು ಮಾಡಿದ್ರು. ಅಷ್ಟೇ ಅಲ್ಲ, ಬರೀ ಇದು ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲ, ಎಷ್ಟು ಲಕ್ಷ ಲಕ್ಷ ಕೋಟಿ ಆದಾಯ ಬರುತ್ತೆ ಈ ಒಂದು ಕುಂಭಮೇಳದಿಂದ ಅನ್ನುವಂಥ ಲೆಕ್ಕ ಕೊಟ್ಟು ಉತ್ತರ ಕೊಟ್ಟಿದ್ದು ಆಯಿತು. ಈಗ ನೋಡಿ, ರಾಜ್ಯಸಭೆಯಲ್ಲಿ ಈ ಬಜೆಟ್ ಅಧಿವೇಶನ ಶುರುವಾಗಿದೆ, ಅಲ್ಲೂ ಕೂಡ ಈ ಕುಂಭಮೇಳದ ವಿಚಾರ ಪ್ರತಿಧ್ವನಿಸಿದೆ. ರಾಜ್ಯಸಭೆಯಲ್ಲಿ Kharge ಅವರು ಮಾತನಾಡಿರೋದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿದೆ. ಬಿಜೆಪಿ ಮತ್ತೆ ಮುಗಿಬೀಳ್ತಾ ಇದೆ ಕೈಯ ವಿರುದ್ಧ, Kharge ಅವರ ವಿರುದ್ಧ. ಮೊನ್ನೆ ಕುಂಭಮೇಳದ Shahi snan ದಲ್ಲಿ ಮೌನಿಯ ಅಮಾವಾಸ್ಯೆ ದಿನ ಕಾಲ್ತುಳಿತ ಆಯಿತು. ದುರದೃಷ್ಟಕರ, ಮೂವತ್ತು ಜನ ಸಾವಿಗೀಡಾಗಿದ್ದಾರೆ, ಎಷ್ಟು ತೊಂಬತ್ತಕ್ಕೂ ಅಧಿಕ ಮಂದಿ ಗಾಯಾಳುಗಳು ಅಂತ ಸರ್ಕಾರದಿಂದ ಕೊಡ್ತಿರುವಂಥ ಲೆಕ್ಕ. ಆದ್ರೆ ರಾಜ್ಯಸಭೆಯಲ್ಲಿ Kharge ಅವರು ಹೇಳ್ತಾರೆ, ಸಾವಿರ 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 ಜನ ಸತ್ತಿದ್ದಾರೆ, ಆದರೆ ಮುಚ್ಚಿಡಲಾಗ್ತಿದೆ ಅದನ್ನೆಲ್ಲ, ದುಡ್ಡು ಕೊಟ್ಟು ಬಾಯಿ ಮುಚ್ಚಿಸಿ ಕಳಿಸ್ತಿದ್ದಾರೆ ಎಲ್ಲರನ್ನು. ಇದನ್ನ Yogi Adityanath ಅವರ ಸರ್ಕಾರ ಮುಚ್ಚಿಡೋದಕ್ಕೆ ನೋಡ್ತಿದೆ ಅಂತ. ಅವರು ಸಾವಿರ ಸಾವಿರ ಜನ ಅಂತಿದ್ದಾಗೆ ಗಲಾಟೆ ಆಗತ್ತೆ. ಸರಿ, ನಾನು ತಪ್ಪು ಹೇಳ್ತಿದ್ದೀನಿ ಅಂದ್ರೆ ಸರಿಯಾದ ನಂಬರ್ ಕೊಡಿ, ಮೊದಲು ಸರಿಯಾದ ನಂಬರ್ ಕೊಡಿ, ಸುಳ್ಳು ಹೇಳ್ತಿದ್ದೀರಿ ಅನ್ನೋ ರೀತಿಯಲ್ಲಿ ವಾಗ್ದಾಳಿ ನಡೆಸ್ತಾರೆ.
आज हजारों की संख्या में वहां पर अपनी जान दी है कुंभ मेला। ये ये देखो, ये मेरा अंदाज। सो ये सर नहीं नहीं ये गलत है तो आप बताइए सर। ये देखो, उसीलिए बोला ये गलत है, ये मेरा अंदाज है। अगर ये सच नहीं है तो आप बताइए क्या सच है।
ಎಲ್ಲ ದೇಹಗಳನ್ನು ಪೋಸ್ಟ್ ಮಾರ್ಟಮ್ ಕೂಡ ಮಾಡ್ಲಾಗ್ತಿಲ್ಲ, ಹಾಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಅಂತ ಕೊಟ್ಟು ಬಾಯಿ ಮುಚ್ಚಿಸಿ ಕಳಿಸ್ತಿದ್ದಾರೆ ಅನ್ನುವಂಥ ಆರೋಪವೂ ಕೂಡ ಸಿಡಿದಿರೋದು. ಬೇರೆ ಬೇರೆಯವರು ಆರೋಪ ಮಾಡ್ತಿದ್ದಾರೆ. ಈಗ ಕೈ ಪಾಳಿದವರು ಕೈ ಕೂಟ, I N D I ಕೂಟ ಈಗ ಕೂಟವಾಗಿ ಉಳ್ಕೊಂಡಿಲ್ಲ, ಬಟ್ ಆ ಕೂಟದ ಭಾಗವಾಗಿದ್ದಂಥ ಪಕ್ಷಗಳು ಈ ವಿಚಾರದಲ್ಲಿ ಒಗ್ಗಟ್ಟಾಗಿರೋದು. ಎಸ್ ಪಿ ನಾಯಕಿ ಜಯಾ ಬಚ್ಚನ್ ಕೂಡ ಈಗ ಒಂದು ಅಂಥದ್ದೇ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಗಂಗಾ ನದಿಯಲ್ಲಿ Shahi snan ಮಾಡೋಕೆ ಬಂದವರು, ಪವಿತ್ರ ಸ್ನಾನ ಮಾಡೋಕೆ ಬಂದವರು ಗಲೀಜನ್ನು ನೋಡೋ ಥರ ಆಗಿದೆ. ಯಾಕಂದ್ರೆ ಹೆಣಗಳನ್ನು ಬಿಡ್ತಿದ್ದಾರೆ. ಆ ಕಾಲ್ ತುಳಿತದಲ್ಲಿ ಸತ್ತವರು, ಬೇರೆ ಬೇರೆ ರೀತಿ ದೇಹಗಳನ್ನು ಅದರಲ್ಲಿ ಬಿಡ್ಲಾಗ್ತಿದೆ. ಹಾಗಾಗಿ ಅತ್ಯಂತ ಕಲುಷಿತ ಆಗಿದೆ. ಅದೇ ನೀರಲ್ಲಿ ಮಿಂದೆದ್ದು ಬರಬೇಕಾಗಿದೆ. ಜನರ ಕಣ್ಣಿಗೆ ಮಣ್ಣೆರಗ್ತಾ ಇದೆ ಈ ಸರ್ಕಾರ ಅನ್ನೋ ರೀತಿಯಲ್ಲಿ ಈಗ ಮುಗಿಬಿದ್ದಿರೋದು.
सबसे ज्यादा कंटामिनेटेड वाटर इस वक्त कहाँ है? कुंभ में है। उसके लिए कोई सफाई नहीं दे रहे। बॉडीज जो पानी में डाल दी गई हैं उससे पानी कंटामिनेट हुआ है। यही पानी जो है लोगों तक पहुंच रहा है वहां, इसके ऊपर कोई सफाई नहीं दे रहे हैं और पूरा आई वॉश किया जा रहा है।
ಸೊ ಈ ರೀತಿ ದೇಶದ ಜನರನ್ನ ಪವಿತ್ರ ಕುಂಭಮೇಳಕ್ಕೆ ದೇಶ ವಿದೇಶಗಳಿಂದ ಹರಿದು ಹರಿದು ಬರ್ತಿರುವಂತಹ ಜನರನ್ನ ಪ್ಯಾನಿಕ್ ಮಾಡೋ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ನಮ್ಮ ಪವಿತ್ರ ಆಚರಣೆಯ ಬಗ್ಗೆ ಅತ್ಯಂತ ಕೆಟ್ಟ ಸಂದೇಶವನ್ನು ಸಾರ್ತಿದ್ದಾರೆ Kharge ಅನ್ನುವಂಥ ಆಕ್ರೋಶ ಮತ್ತೆ ವ್ಯಕ್ತವಾಗ್ತಿದೆ. ಅವತ್ತಾದ ಕಾಲ್ತುಳಿತ ಅಂತದ್ದು ದುರದೃಷ್ಟಕರ. ಅದಾಗ್ತಾ ಇದ್ದ ಹಾಗೆ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಈಗ ಅಲ್ಲೇನೋ ಒಂದು ಸಂಚಾಗಿದೆ ಅನ್ನುವಂಥ ವಾಸನೆ ಬರ್ತಿದೆಯಂತೆ. Yogi Adityanath ಅವರ ಸರ್ಕಾರ ಸುಮಾರು ಹದಿನಾರು ಸಾವಿರ ಮೊಬೈಲ್ ಆ ಪರಿಶೀಲನೆಯನ್ನು ನಡೆಸ್ತಾ ಇದೆ. ದೊಡ್ಡ ಸಂಚಿನ ಮೂಲಕ ಈ ರೀತಿ ಆಗಿದೆ. ಯಾರೋ ಬೇಕಂತ ಇಂಥ ಘಟನೆ ಮಾಡೋದಿಕ್ಕೆ, ಸರ್ಕಾರವನ್ನು ಡಿಫೇಮ್ ಮಾಡೋದಿಕ್ಕೆ ಅಂತಾನೆ ಸಂಚು ರೂಪಿಸಿದ್ದಾರೆ ಅನ್ನುವಂಥ ಅನುಮಾನ ಕೂಡ ಬಂದಿದ್ದು ಈಗ ಕೇಸಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಅಂತ ಹೇಳಲಾಗ್ತಿದೆ. ಈ ನಿಟ್ಟಿನಲ್ಲಿ ಕಾರ್ಯಾಚರಣೆ ಚುರುಕಾಗಿದೆ. ಇದೆಲ್ಲ ನಡೀತಿರೋ ಹೊತ್ತಲ್ಲಿ Kharge ಅವರು ಹೇಳ್ತಾ ಇರೋದು ಒಬ್ರು ಇಬ್ರು ಮೂವತ್ತು ಜನ ಅಂತ ಸುಮ್ಮನೆ ತೋರಿಸ್ತಾ ಇದ್ದಾರಲ್ಲ, ಆದ್ರೆ ಇಲ್ಲಿ ಜೀವ ಬಿಟ್ಟಿರೋರ ಸಂಖ್ಯೆ ಸಾವಿರ ಸಾವಿರ ಅಂತ. ಕುಂಭಮೇಳದ ಸುತ್ತ ರಾಜಕೀಯ ಜಟಾಪಟಿ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಿರೋದು. ಇದಕ್ಕೆಲ್ಲ ಸರ್ಕಾರ ಯಾವ ರೀತಿ ಬ್ರೇಕ್ ಹಾಕತ್ತೆ, ತನಿಖೆಯಲ್ಲಿ ಎಲ್ಲದಕ್ಕೂ ಉತ್ತರ ಕೊಡೋ ಮೂಲಕ ಕಾದ್ ನೋಡ್ಬೇಕು. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು, ಅಲ್ಲಿ ಹೈಕೋರ್ಟ್, ಅಲಹಾಬಾದ್ ಹೈಕೋರ್ಟ್ಗೆ ಮೂವ್ ಆಗಿ ಅಂತ ಅರ್ಜಿಯನ್ನ ಕೈ ಬಿಟ್ಟಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು, ಅಧಿಕಾರಿಗಳು ಯಾರಿದಕ್ಕೆ ಜವಾಬ್ದಾರರು ಅನ್ನೋದ್ರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂಥ ಮನವಿಯನ್ನು ಹಾಕಿಕೊಳ್ಳಲಾಗಿತ್ತು. ಈಗ ಹೈಕೋರ್ಟ್ಗೆ ಹೋಗಿ ಅಂತ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಕೊಟ್ಟಿದೆ. ಸೊ ಕಾದ್ ನೋಡಬೇಕು ಏನೆಲ್ಲ ತಿರುವುಗಳನ್ನು ಪಡೆದುಕೊಳ್ಳಲಿದೆ ಈ ಒಂದು ಘಟನೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.